ಗರ್ಭಿಣಿ ಹಸುವನ್ನು ದೆವ್ವದಿಂದ ಕಾಪಾಡಿದ ಶ್ರೀ ವೆಂಕಟೇಶ್ವರ ಸ್ವಾಮಿ. ನಂದನಪುರದಲ್ಲಿ ಗೋವಿಂದಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಹಾಲ್ ವ್ಯಾಪಾರ ಮಾಡ್ತಾ ಇದ್ದ. ಅವನ ಹತ್ರ ಸುಮಾರು ಹಸುಗಳಿತ್ತು. ಅದರಲ್ಲಿ ಅವನಿಗೆ ಇಷ್ಟವಾದ ಒಂದು ಹಸುನೂ ಇತ್ತು. ಆ ಹಸು ಅಂದ್ರೆ ಅವನಿಗೆ ಅಭಿಮಾನ ತುಂಬಾ ಜಾಸ್ತಿ ಇತ್ತು. ಆ ಹಸುವಿನ ಹೆಸರು ಲಕ್ಷ್ಮಿ. ಲಕ್ಷ್ಮಿ ಹಸು ಇವಾಗ ಗರ್ಭಿಣಿಯಾಗಿರೋದ್ರಿಂದ ಗೋವಿಂದಯ್ಯ ಲಕ್ಷ್ಮಿ ಹಸುನ ಇನ್ನೂ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಿದ್ದ.
ಇಲ್ನೋಡು ಮಾಲೀಕ, ನನ್ನ ಲಕ್ಷ್ಮಿ ಏನ್ ಮಾಡ್ತಿದ್ದಾಳೆ? ಅವಳು ಊಟ ತಿನ್ಲಾ?
ಲಕ್ಷ್ಮಿ ಯಾವಾಗ್ಲೂ ತಿಂದು ಅವಳು ಮಲಗಿದ್ದಾಳೆ. ನೀವೇ ಇಲ್ಲಿವರೆಗೂ ಊಟ ಸಹ ಮಾಡಿಲ್ಲ. ಬೆಳಗ್ಗೆನೆ ಎದ್ದು ಹಾಲು ಕರೆದು ಆ ಹಾಲನ್ನ ಊರೊಳಗಡೆ ತಗೊಂಡು ಹೋದ್ರಿ. ಊರಲ್ಲಿರೋ ಎಲ್ರ ಮನೆಗೆ ಹಾಲು ಕೊಟ್ಮೇಲೆ ಅಡವಿಗೆ ಹೋಗಿ ಹಸುಗಳಿಗೆ ಹುಲ್ ತಗೊಂಡ್ ಬರ್ತಾ ಇದ್ದೀರಾ. ಇವಾಗ್ಲಾದ್ರೂ ಬಂದು ಸ್ವಲ್ಪ ಊಟ ಮಾಡಿ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬನ್ನಿ.
ಇಲ್ಲ ಇಲ್ಲ, ಮೊದಲು ನಾನು ಗೋಶಾಲೆಗೆ ಹೋಗ್ಬೇಕು. ನನ್ನ ಹಸುಗಳೆಲ್ಲ ಹೇಗಿದೆ ಅಂತ ನೋಡ್ಬೇಕು. ಇಲ್ಲಾಂದ್ರೆ ನನಗೆ ಊಟನೇ ಇಳಿಯಲ್ಲ. ನೀನು ಊಟನ ತೆಗ್ದಿಡೋ, ನಾನು ಹೋಗಿ ಹಸುಗಳನ್ನ ನೋಡ್ಕೊಂಡ್ ಬರ್ತೀನಿ.
ಹಾಗಂತ ಮನೆಯೊಳಗಡೆ ಕೂಡ ಹೋಗದೆ ತಕ್ಷಣ ಗೋವಿಂದಯ್ಯ ಗೋಶಾಲೆಗೆ ಹೋದ. ಅಲ್ಲಿ ಗೋಶಾಲೆಯಲ್ಲಿ ಲಕ್ಷ್ಮಿ ಹಸು ಊಟ ಮಾಡಿ ಮಲಗಿ ನಿದ್ರೆ ಮಾಡ್ತಿತ್ತು. ಆವಾಗ ಗೋವಿಂದಯ್ಯ ನಡ್ಕೊಂಡ್ ಬರೋ ಶಬ್ದ ಕೇಳಿ ನಿದ್ರೆ ಮಾಡ್ತಾ ಇದ್ದ ಲಕ್ಷ್ಮಿ ಹಸು ಎಚ್ಚರವಾಗಿ ನೋಡಿತು. ಗೋವಿಂದಯ್ಯ, ಬಂದ್ಯಾ? ಬೆಳಗಿಂದ ನಾನಿನ್ನ ನೋಡೋದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ. ಹೌದು, ಯಾಕೆ ನನ್ನ ನೋಡಕ್ ಬರ್ಲಿಲ್ಲ?
ನಾನು ಎದ್ದ ತಕ್ಷಣ ನಿನ್ನತ್ರನೇ ಬಂದೆ ಲಕ್ಷ್ಮಿ. ಆದ್ರೆ ನೀನು ಒಳ್ಳೆ ನಿದ್ರೆ ಮಾಡ್ತಾ ಇದೀಯಾ. ನಿನ್ನನ್ನ ಯಾಕೆ ಎಬ್ಬಿಸ್ಬೇಕು ಅಂತ ನಾನು ಹಾಲು ತಗೊಂಡು ಹೋಗ್ಬಿಟ್ಟೆ.
ಅರೆ, ನನ್ನನ್ನ ಎಬ್ಸಿರ್ಬೋದಲ್ವಾ? ನೀನು ಬರ್ಲಿಲ್ಲ ಅಂತ ನಾನು ಎಷ್ಟು ಬೇಜಾರ್ ಮಾಡ್ಕೊಂಡೆ ಗೊತ್ತಾ?
ಸರಿ, ಇನ್ನು ಬೆಳಿಗ್ಗೆ ನಾನೇ ಬಂದು ನಿನ್ನನ್ನ ಎಬ್ಬಿಸ್ತೀನಿ. ಅದೆಲ್ಲ ಇರ್ಲಿ, ನಿನಗೇನಾದ್ರೂ ಕೋರಿಕೆ ಇದೆಯಾ? ಎಲ್ರೂ ಹೇಳ್ತಾರೆ ಅಲ್ವಾ, ಹೆಂಗಸರು ಗರ್ಭಿಣಿಯಾಗಿರುವಾಗ ಸುಮಾರು ಕೋರಿಕೆಗಳು ಬರುತ್ತೆ ಅಂತೆ. ನಿನಗೆ ಆ ರೀತಿ ಏನಾದ್ರೂ ಇದ್ರೆ ಹೇಳು, ಅದನ್ನ ಖಂಡಿತ ನಾನು ಈಡೇರಿಸ್ತೀನಿ.
ಹೌದ್ರಿ, ನಿಜಾನೇ. ಗರ್ಭಿಣಿ ಹೆಂಗಸರ ಆಸೆಯನ್ನ ನೆರವೇರ್ಸಿದ್ರೆ ಆ ದೇವ್ರ ಆಶೀರ್ವಾದ ಮಾಡ್ತಾನೆ.
ಅದ್ರಲ್ಲೂ ಆ ದೇವ್ರಿಗೆ ತುಂಬಾನೇ ಇಷ್ಟವಾದ ಪ್ರಾಣಿ ನೀನೆ. ಹಸುಗಳಂದ್ರೆ ದೇವ್ರಿಗೆ ತುಂಬಾ ಇಷ್ಟ. ನಿನ್ ಕೋರಿಕೆನ ನಾನು ಈಡೇರಿಸಿದ್ರೆ ಆ ದೇವ್ರು ನನಗೆ ತುಂಬಾ ಒಳ್ಳೇದ್ ಮಾಡ್ತಾನೆ. ಹೇಳು, ನಿನಗೇನಾದ್ರೂ ಕೋರಿಕೆ ಇದೆಯಾ?
ನನಗೆ ಆ ರೀತಿ ಆಸೆ ಏನೂ ಇಲ್ಲ. ಆದ್ರೆ ಮನೆಯಿಂದ ಹೊರಗಡೆ ಹೋಗಿ ಸುಮಾರು ದಿನ ಆಯಿತು. ನಾನು ಸುಮಾರು ದಿನದಿಂದ ಮನೆಯೊಳಗಡೆನೇ ಇದ್ದೀನಿ ಅಲ್ವಾ? ನನ್ನನ್ನು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ ಬರ್ತೀಯಾ?
ನಿನ್ನಿಷ್ಟ, ಹೋಗು. ಹೋಗಿ ಹಾಯಾಗಿ ಹೊರಗಡೆ ತಿರುಗಿ ಆಮೇಲೆ ಮನೆಗ್ ಬಾ. ಬೇಗ ಬಾ, ನಾನು ಕಾಯ್ತಿರ್ತೀನಿ.
ಹಾಗಂತ ಹೇಳಿ ಗೋವಿಂದಯ್ಯ ಲಕ್ಷ್ಮಿಯ ಹಗ್ಗವನ್ನ ಬಿಚ್ಚಿಟ್ಟ. ಲಕ್ಷ್ಮಿ ತುಂಬಾನೇ ಸಂತೋಷವಾಗಿ ಅಲ್ಲಿಂದ ಊರೊಳಗಡೆ ಹೋದ್ಲು. ಅದೇ ಊರಲ್ಲಿ ಒಂದು ಭಯಂಕರವಾದ ದೆವ್ವನೂ ಬಾಳ್ತಾ ಇತ್ತು. ಆ ದೆವ್ವದ ಹೆಸರು ಮೋಹಿನಿ. ಸುಮಾರು ದಿನಗಳಿಂದ ಯಾರ ಮೈಯಾದ್ರೂ ಸಿಗುತ್ತಾ ಅವರೊಳಗಡೆ ನುಗ್ಗೋಣ ಅಂತ ನಾನು ನೋಡ್ತಾ ಇದ್ದೀನಿ. ಆದ್ರೆ ಯಾರು ಸಿಗ್ತಾ ಇಲ್ಲ. ಈ ಊರಿನವರು ತುಂಬಾ ಬುದ್ಧಿವಂತರು, ದೇವ್ರ ಭಕ್ತಿ ಜಾಸ್ತಿ, ಏನಾದ್ರೂ ಹಗ್ಗ ಕಟ್ಕೊಂಡಿದ್ದಾರೆ. ಆದ್ರಿಂದ ಅವ್ರ ಮೈಯೊಳಗಡೆ ನನ್ನಿಂದ ನುಗ್ಗಕ್ಕಾಗ್ತಾ ಇಲ್ಲ.
ಹಾಗಂತ ಹೇಳಿ ಆ ದೆವ್ವ ಹೊಲಗಳ ಮಧ್ಯದಲ್ಲಿ ಕೂತ್ಕೊಂಡು ಅಳ್ತಾ ಇತ್ತು. ಈ ಸಲ ಏನಾದ್ರೂ ಸರಿ, ಯಾವ್ದಾದ್ರೂ ಒಂದು ದೇಹದೊಳಗಡೆ ನಾನು ನುಗ್ಲೇಬೇಕು. ಈ ಸಲ ಮನುಷ್ಯರೇ ಬೇಕು ಅಂತ ನಾನು ಕೇಳಲ್ಲ, ಪ್ರಾಣಿಗಳಾದ್ರೂ ಪರವಾಗಿಲ್ಲ. ಆ ಪ್ರಾಣಿಯ ದೇಹದೊಳಗಡೆ ನುಗ್ಗಿ ನನ್ನ ಜೀವನಾನ ನಾನು ಸಂತೋಷವಾಗಿ ಬಾಳ್ತೀನಿ. ಹಾಗಂತ ಆ ದೆವ್ವ ಹೊಲಗಳ ಮಧ್ಯದಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇತ್ತು. ಹೀಗಿರುವಾಗ ರಾತ್ರಿ ಸಮಯ ಆಯ್ತು. ಲಕ್ಷ್ಮಿ ಅವಳ ಮನ್ಸಲ್ಲಿ ಈ ರೀತಿ ಅನ್ಕೊಂಡ್ಲು, ಅರೇ, ಸುತ್ತಾಡ್ಕೊಂಡ್ ಬಂದಿದ್ರಲ್ಲಿ ಸಮಯ ಹೋಗಿದೆ ಗೊತ್ತಾಗ್ಲಿಲ್ಲ ನನಗೆ. ರಾತ್ರಿ ಸಮಯ ಆಯ್ತಾ? ಗೋವಿಂದಯ್ಯ ಹಾಗೂ ಮಲ್ಲಿಕಾ ನನಗೋಸ್ಕರ ಮನೆಯಲ್ಲಿ ಕಾಯ್ತಾ ಇರ್ತಾರೆ. ನಾನು ಹೋಗಿಲ್ಲ ಅಂದ್ರೆ ಗೋವಿಂದಯ್ಯ ಊಟನೂ ಮಾಡಲ್ಲ. ಬೇಗ ಮನೆಗೆ ಹೋಗ್ಬೇಕು. ಒಂದ್ ಕೆಲ್ಸ ಮಾಡ್ತೀನಿ, ಹೊಲಗಳ ಮಧ್ಯದಿಂದ ನಾನು ಮನೆಗೆ ಹೋಗ್ತೀನಿ, ಆವಾಗ ದೂರ ಕಡಿಮೆ ಆಗುತ್ತೆ. ಹಾಗಂತ ಹೇಳಿ ಲಕ್ಷ್ಮಿ ಹಸು ಹೊಲಗಳ ಮಧ್ಯದಲ್ಲಿದ್ದ ದಾರಿಯಿಂದ ಹೋಗ್ತಾ ಇದ್ದಾಗ ಆ ಹಸುವನ್ನ ಅಲ್ಲೇ ಕೂತ್ಕೊಂಡಿದ್ದ ಮೋಹಿನಿ ನೋಡಿದ್ಲು. ಈವಾಗ್ಲೇ ನಾನು ಆ ಹಸುವಿನ ದೇಹದೊಳಗಡೆ ನುಗ್ಗಿ ನನ್ನ ಜೀವನಾನ ನನಗಿಷ್ಟ ಬಂದ ಹಾಗೆ ಬಾಳ್ತೀನಿ ಹಾಗಂತ ಅಂದ್ಕೊಂಡು ಆ ಮೋಹಿನಿ ದೆವ್ವ ಲಕ್ಷ್ಮಿ ಹಸುವಿನ ದೇಹದೊಳಗಡೆ ನುಗ್ಗಿತು. ಹಾಗೆ ಲಕ್ಷ್ಮಿ ಹಸುವಿನ ದೇಹದೊಳಗಡೆ ನುಗ್ಗಿದ ಆ ಮೋಹಿನಿ ದೆವ್ವ ಮನ್ಸಲ್ಲಿ ಈ ರೀತಿ ಅಂದ್ಕೊಳ್ತು, ಹ, ಹಲವಾರು ವರ್ಷಗಳ ನಂತರ ನನಗೆ ದೇಹ ಸಿಕ್ಕಿದೆ. ಏನೇ ಆದ್ರೂ ಸರಿ ಈ ದೇಹನ ಬಿಟ್ಟು ಹೊರಗಡೆ ಹೋಗ್ಲೇಬಾರ್ದು ಹಾಗಂತ ಅಂದ್ಕೊಂಡು ಲಕ್ಷ್ಮಿ ಹಸು ಮನೆಗ್ ಬಂತು. ಮನೆಗೆ ಬಂದ ಲಕ್ಷ್ಮಿ ಹಸುವನ್ನ ನೋಡಿ ಗೋವಿಂದಯ್ಯ ಈ ರೀತಿ ಹೇಳಿದ.
ಏನ್ ಲಕ್ಷ್ಮಿ, ಬೆಳಿಗ್ಗೆ ಹೋಗಿದ್ದು ಇವಾಗ ಬರ್ತಾ ಇದೀಯಾ? ನೀನು ಗರ್ಭಿಣಿ ಅನ್ನೋ ವಿಷಯನೇ ಮರ್ತೋದ್ಯಾ? ಸರಿ ಬಾ, ಹುಲ್ಲು ತಗೊಂಡ್ ಬರ್ತೀನಿ, ತಿನ್ಬಿಟ್ಟು ಹೋಗಿ ವಿಶ್ರಾಂತಿ ತಗೋ.
ಹಾಗಂತ ಗೋವಿಂದಯ್ಯ ಲಕ್ಷ್ಮಿ ಹಸುವಿನ ಹತ್ತಿರ ಕೇಳಿದ. ಲಕ್ಷ್ಮಿ ಹಸುವಿನ ದೇಹದೊಳಗಡೆ ಇದ್ದ ಮೋಹಿನಿ ದೆವ್ವ ಈ ರೀತಿ ಹೇಳಿತು, ಹುಲ್ಲು ತಿನ್ನೋದಕ್ಕೆ ನಾನೇನು ಪ್ರಾಣಿಯಲ್ಲ, ನನಗೆ ಆಹಾರ ಏನು ಬೇಕಾಗಿಲ್ಲ, ವಿಶ್ರಾಂತಿ ತಗೊಳ್ತೀನಿ. ಹಾಗಂತ ಹೇಳಿ ಲಕ್ಷ್ಮಿ ಹಸು ಹೋಗು ಗೋಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ತಿತ್ತು. ಅದನ್ನ ನೋಡ್ತಾ ಇದ್ದ ಗೋವಿಂದಯ್ಯನಿಗೆ ತುಂಬಾ ಆಶ್ಚರ್ಯವಾಯಿತು. ಅವನು ತಕ್ಷಣ ಮನೆಯೊಳಗಡೆ ಹೋಗಿ ಮಲ್ಲಿಕಳ ಹತ್ತಿರ ಈ ರೀತಿ ಹೇಳ್ದ.
ಮಲ್ಲಿಕಾ, ಏನ್ ಲಕ್ಷ್ಮಿ ತುಂಬಾ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ? ಹುಲ್ಲು ತಿನ್ನಕ್ಕೆ ನಾನೇನು ಪ್ರಾಣಿನ ಅಂತ ಕೇಳ್ತಿದ್ದಾಳೆ.
ಸುಮ್ನೆ ಏನಾದ್ರೂ ಆಟಾಡೋದಕ್ಕೋಸ್ಕರ ಅವಳು ಆ ರೀತಿ ಹೇಳಿರ್ತಾಳೆ. ಸರಿ ಬನ್ನಿ, ನೀವು ಬೆಳಗಿಂದ ಊಟ ಮಾಡಿಲ್ಲ, ಲಕ್ಷ್ಮಿ ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಊಟ ಮಾಡಿ ಬನ್ನಿ. ಹಾಗಂತ ಗೋವಿಂದಯ್ಯನನ್ನ ಕರ್ಕೊಂಡು ಹೋಗಿ ಮಲ್ಲಿಕಾ ಅವನಿಗೆ ಆಹಾರನು ಬಡಿಸದ್ಲು. ಮರುದಿನ ಬೆಳಗ್ಗೆನೆ ಗೋವಿಂದಯ್ಯ ನಿದ್ರೆಯಿಂದ ಎದ್ದ ತಕ್ಷಣ ಅವನು ಗೋಶಾಲೆಗೆ ಹೋದ. ಅಲ್ಲಿ ನಿದ್ರೆ ಮಾಡ್ತಾ ಇದ್ದ ಲಕ್ಷ್ಮಿ ಹಸುನ ಎಬ್ಬಿಸ್ದ. ಆವಾಗ ಲಕ್ಷ್ಮಿ ಹಸುವಿನ ದೇಹದೊಳಗಡೆ ಇದ್ದ ಮೋಹಿನಿ ದೆವ್ವಕ್ಕೆ ತುಂಬಾನು ಕೋಪ ಬಂತು. ಆ ಕೋಪದಲ್ಲಿ ಆ ಮೋಹಿನಿ ದೆವ್ವ ಪಾಪ ಗೋವಿಂದಯ್ಯನನ್ನ ಒದ್ದೆ ಬಿಡ್ತು. ಗೋವಿಂದಯ್ಯ ದೂರ ಹೋಗಿ ಬಿದ್ಬಿಟ್ಟ.
ಅರೆ, ಲಕ್ಷ್ಮಿ ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ? ಆಶ್ಚರ್ಯವಾಗ್ತಿದೆ. ಸ್ವಾಮಿ ವೆಂಕಟೇಶ್ವರ, ನನ್ ಲಕ್ಷ್ಮಿಗೆ ಏನಾಯ್ತು ಅಂತ ನೀನೇ ನೋಡ್ಬೇಕು. ಅವಳಿಗೆ ಏನೂ ಆಗದೆ ಇರುವ ಹಾಗೆ ನೀನೇ ನೋಡ್ಕೊಳ್ಬೇಕು.
ಹಾಗಂತ ಗೋವಿಂದಯ್ಯ ಅವನ ಇಷ್ಟದೈವವಾದ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡು ಆಮೇಲೆ ಉಳಿದ ಹಸುಗಳ ಹತ್ತಿರ ಹೋಗಿ ಹಾಲನ್ನ ಕರೆದು ಕರೆದ ಹಾಲನ್ನ ಅಲ್ಲೇ ಹೊರಗಡೆ ಎರಡು ಮಡಿಕೆಯಲ್ಲಿಟ್ಟು ಅವನು ಸ್ನಾನ ಮಾಡೋದಕ್ಕೋಸ್ಕರ ಹೋದ. ಆವಾಗ್ಲೇ ಲಕ್ಷ್ಮಿ ಹಸು ನಿದ್ದೆಯಿಂದ ಎಚ್ಚರವಾಯಿತು. ಎಲ್ಲೋ ಹಾಲಿನ ವಾಸನೆ ಬರ್ತಾ ಇದೆ, ನನಗೆ ಹಾಲಂದ್ರೆ ತುಂಬಾ ಇಷ್ಟ. ಹಾ, ಅಲ್ಲಿ ಬಿಂದಿಗೆಯಲ್ಲಿ ಹಾಲಿದೆ, ಇವಾಗ್ಲೇ ಹೋಗಿ ಆ ಹಾಲನ್ನ ನಾನ್ ಕುಡಿತೀನಿ ಹಾಗಂತ ಅನ್ಕೊಂಡು ಲಕ್ಷ್ಮಿ ಹಸು ಬಂದು ಅಲ್ಲಿ ಬಿಂದಿಗೆಯಲ್ಲಿದ್ದ ಹಾಲನ್ನ ಕುಡಿತಾ ಇತ್ತು. ಅದನ್ನ ನೋಡಿದ ಗೋವಿಂದಯ್ಯ ಹಾಗೂ ಮಲ್ಲಿಕಾ ಇಬ್ರು ಆಶ್ಚರ್ಯಪಟ್ರು. ಹಸು ಹಸು ಹಾಲನ್ನೇ ಕುಡಿಯುತ್ತಾ? ಈ ಲಕ್ಷ್ಮಿ ಯಾಕೆ ತುಂಬಾ ವಿಚಿತ್ರವಾಗಿ ನಡ್ಕೊಳ್ತಿದ್ದಾಳೆ?
ಏನ್ ಲಕ್ಷ್ಮಿ, ಏನ್ ಮಾಡ್ತಾ ಇದೀಯಾ? ನೀನ್ ಮಾಡಿದ್ದು ಸರಿನಾ ಹೇಳು? ಹೀಗೆ ಹಾಲೆಲ್ಲ ನೀನ್ ಕುಡಿದ್ರೆ ಆಮೇಲೆ ಊರಲ್ಲಿರೋರ್ಗೆ ನಾನು ಯಾವ ಹಾಲನ್ನ ಕೊಡೋದು? ನನ್ನಿಂದ ದೂರ ಹೋಗು, ಹೋಗಿ ವಿಶ್ರಾಂತಿ ತಗೋ.
ನನ್ನೆನ್ನೆಲಿಂದ ದೂರ ಹೋಗ ಕೇಳ್ತೀಯಾ? ನೀನು ಹೇಳಿದ ಹಾಗೆಲ್ಲ ಮಾಡಕ್ಕೆ ನಾನೇನು ನಿನ್ನ ಗೋಶಾಲೆಯಲ್ಲಿರುವ ಹಸುನಾ? ನಾನು ಮೋಹಿನಿ, ಹಲವಾರು ವರ್ಷಗಳ ಹಿಂದೆನೇ ನಾನು ಸತ್ ಹೋದೆ. ಹಾಗಂತ ಲಕ್ಷ್ಮಿ ಹೇಳಿದನ್ನ ಕೇಳಿ ಗೋವಿಂದಯ್ಯ ಆಶ್ಚರ್ಯಪಟ್ಟ.
ಅರೆ, ನೀನು ನನ್ನ ಹಸು ಶರೀರದೊಳಗಡೆ ಯಾಕೆ ನುಗ್ಗಿದೀಯಾ? ದಯವಿಟ್ಟು ಇಲ್ಲಿಂದ ಹೋಗ್ಬಿಡು.
ಹಾಗಲ್ಲ, ಈ ದೇಹನ ಬಿಟ್ಟು ನಾನು ಹೋಗಲ್ಲ. ಹಾಗೆ ಹೋಗ್ಲೇಬೇಕು ಅಂತ ನೀನು ಹೇಳಿದ್ರೆ ಆಮೇಲೆ ಈ ಹಸುನ ನಾನು ಕೊಂದೇ ಬಿಡ್ತೀನಿ. ಈ ಹಸುನ ಕೊಂದು ಆಮೇಲೆ ನಾನು ಇಲ್ಲಿಂದ ಹೋಗ್ತೀನಿ. ಹಾಗಂತ ಲಕ್ಷ್ಮಿ ಹಸು ಹೇಳಿದನ್ನ ಕೇಳಿ ಪಾಪ ಗೋವಿಂದಯ್ಯ ತುಂಬಾನೇ ಹೆದರ್ದ. ತಕ್ಷಣ ಅವನು ಮನೆಯೊಳಗಡೆ ಹೋಗಿ ಮನೆಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಂಡ.
ಸ್ವಾಮಿ, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ನನಗೆ ಅರ್ಥನೇ ಆಗ್ತಿಲ್ಲ. ನನ್ನ ಲಕ್ಷ್ಮಿ ಮೈಯೊಳಗಡೆ ಯಾವುದೋ ದೆವ್ವ ನುಗ್ಗಿದೆ, ಹೋಗಲ್ಲ ಅಂತ ಹಠ ಹಿಡಿತಾ ಇದೆ. ಹಾಗೆ ಹೋಗೋದಾದ್ರೆ ಲಕ್ಷ್ಮಿನ ಸಾಯಿಸಿ ಹೋಗ್ತೀನಿ ಅಂತ ಹೇಳ್ತಾ ಇದೆ. ಲಕ್ಷ್ಮಿ ಅಂದ್ರೆ ನನಗ್ ತುಂಬಾ ಇಷ್ಟ. ದಯವಿಟ್ಟು ನೀವೇ ಲಕ್ಷ್ಮಿನ ಹೇಗಾದ್ರೂ ಕಾಪಾಡ್ಬೇಕು. ನಿಮ್ಮನ್ನ ಬಿಟ್ರೆ ಈ ಸಮಯದಲ್ಲಿ ನನಗೆ ಯಾರಿಂದಾನೂ ಸಹಾಯ ಮಾಡಕ್ಕಾಗಲ್ಲ.
ಹಾಗಂತ ಗೋವಿಂದಯ್ಯ ವೆಂಕಟೇಶ್ವರ ಸ್ವಾಮಿ ಹತ್ತಿರ ಬೇಡ್ಕೊಂಡ. ಆ ತಕ್ಷಣನೇ ವೆಂಕಟೇಶ್ವರ ಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು.
ಇಷ್ಟು ದಿನ ಮನುಷ್ಯರಿಗೆ ತೊಂದರೆ ಕೊಡ್ತಾ ಇದ್ದೆ, ಇವಾಗ ಬಾಯಿಲ್ದೇ ಇರುವ ಪ್ರಾಣಿಗಳನ್ನ ಹಿಂಸಿಸ್ತಾ ಇದೀಯಾ? ನಿನ್ನನ್ನ ಇನ್ನು ನಾನು ಸುಮ್ನೆ ಬಿಡಲ್ಲ. ಬಾ, ಹೊರಗಡೆ ಬಾ, ಲಕ್ಷ್ಮಿ ದೇಹದಿಂದ ಹೊರಗಡೆ ಬಾ.
ಹಾಗಂತ ಸ್ವಾಮಿ ಹೇಳಿದ ತಕ್ಷಣ ಲಕ್ಷ್ಮೀ ದೇಹದೊಳಗಡೆ ನುಗ್ಗಿದ್ದ ಮೋಹಿನಿ ದೆವ್ವ ಹೊರಗಡೆ ಬಂದ್ಲು. ದೆವ್ವ ಹೊರಗಡೆ ಬಂದ ತಕ್ಷಣ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಆ ದೆವ್ವವನ್ನ ಸಂಹಾರ ಮಾಡಿದ್ರು.
ಗೋವಿಂದಯ್ಯ, ನಿನ್ನ ಹಸು ಕ್ಷೇಮವಾಗಿದೆ. ಅವಳಿಗೆ ಯಾವುದೇ ತೊಂದರೆನೂ ಇಲ್ಲ. ಈ ಕಾಲದಲ್ಲಿ ಮನುಷ್ಯರಿಗೆ ಮನುಷ್ಯರು ಸಹಾಯ ಮಾಡ್ಕೊಳಕ್ಕೂ ಕೂಡ ಯೋಚನೆ ಮಾಡ್ತಾರೆ. ಆದ್ರೆ ನೀನು ಬಾಯಿಲ್ದೇ ಇರುವ ಹಸುಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದೀಯ. ಅದೂನು ಲಕ್ಷ್ಮಿ ಗರ್ಭಿಣಿ ಅಂದ ತಕ್ಷಣ ಅವಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದೀಯ. ನಿನ್ನಂತ ಭಕ್ತನಿಗೆ ನಾನು ಸಹಾಯ ಮಾಡ್ದೆ ಬಿಟ್ಬಿಡ್ತೀನಾ?
ಧನ್ಯವಾದ ಸ್ವಾಮಿ, ನೀವು ಮಾತ್ರ ಬಂದಿಲ್ಲ ಅಂದ್ರೆ ನನ್ನ ಹಸುಗೆ ಏನಾಗ್ತಿತ್ತೋ ಏನೋ.
ಹಾಗೆ ಗೋವಿಂದಯ್ಯ ಹಾಗೂ ಮಲ್ಲಿಕಾ ಇಬ್ರು ಕೂಡ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ಸ್ವಾಮಿ ಮಲ್ಲಿಕಾ ಹಾಗೂ ಗೋವಿಂದಯ್ಯ, ಲಕ್ಷ್ಮಿ ಎಲ್ಲರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ವೆಂಕಟಾಪುರ ಅನ್ನುವ ಊರಿನಲ್ಲಿ ಒಂದು ಅಂದವಾದ ನದಿ ಇತ್ತು. ಆ ನದಿಯ ತೀರದಲ್ಲಿ ಒಂದು ಅಂದವಾದ ಪಾರ್ಕುನೂ ಇತ್ತು. ಚಿಕ್ಕ ಮಕ್ಕಳು ಎಲ್ರೂ ಸಂಜೆ ಸಮಯದಲ್ಲಿ ಆ ಪಾರ್ಕಲ್ಲಿ ಬಂದು ಎಲ್ರೂ ಒಟ್ಟಿಗೆ ಸಂತೋಷವಾಗಿ ಆಟಾಡ್ಕೊಳ್ತಾ ಇದ್ರು. ಹಾಗೇನೆ ದೊಡ್ಡವರು ಕೂಡ ಆ ಪಾರ್ಕಲ್ಲಿ ನಡ್ಕೊಂಡು ಮಾತಾಡ್ತಾ ಇದ್ರು.
ಈ ನದಿಯ ತೀರದಲ್ಲಿ ಪಾರ್ಕನ್ನು ಮಾಡಿದ್ರಿಂದ ಈ ನದಿಯ ತಂಪಾದ ಗಾಳಿಗೆ ಚೆನ್ನಾಗಿ ಆರಾಮವಾಗಿ ನಾವೆಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರಿಂದ ತುಂಬಾ ಸಂತೋಷ ಆಗ್ತಿದೆ. ಹೌದು ರಂಗಮ್ಮ, ನೀನ್ ಹೇಳಿದೇನೋ ನಿಜಾನೇ. ಈ ನದಿ ತೀರದಲ್ಲಿ ಪಾರ್ಕ್ನ ಕಟ್ಟಿದ ದಿನಗಳಿಂದ ಎಲ್ಲರೂ ಈ ಕಡೆನೇ ನಡ್ಕೊಂಡು ಹೋಗ್ತಿದ್ದಾರೆ. ಇದಕ್ಕೆ ಮುಂಚೆ ಯಾರೂ ಕೂಡ ಈ ನದಿ ತೀರಕ್ಕೆ ಬರ್ತಾನೆ ಇರ್ಲಿಲ್ಲ. ನೋಡು, ಚಿಕ್ಕ ಮಕ್ಕಳು ಕೂಡ ಆರಾಮವಾಗಿ ಆಟಾಡ್ತಿದ್ದಾರೆ.
ಹಾಗಂತ ರಂಗಮ್ಮ ರಾಜ ಇಬ್ರು ಮಾತಾಡ್ತಾ ಇದ್ರು. ಈ ಕಡೆ ಮಕ್ಳೆಲ್ರೂ ಕೂಡ ತುಂಬಾನೇ ಸಂತೋಷವಾಗಿ ಪಾರ್ಕಲ್ಲಿ ಆಟಾಡ್ತಾ ಇದ್ರು. ಅದ್ರಲ್ಲಿ ರಾಜು ಅನ್ನುವ ಒಬ್ಬ ಹುಡುಗ ಮಾತ್ರ ಆ ನದಿಯನ್ನು ನೋಡ್ಕೊಂಡು ಹಾಗೇನೆ ನಿಂತ್ಕೊಂಡಿದ್ದ.
ಎಲ್ಲರೂ ಆಟಾಡ್ತಾ ಇದ್ರೆ ಈ ಹುಡುಗ ಮಾತ್ರ ಏನು ನದಿ ಕಡೆನೇ ನೋಡ್ಕೊಂಡು ನಿಂತ್ಕೊಂಡಿದ್ದಾನೆ.
ಹಾಗೆ ರಂಗಮ್ಮ ರಾಜು ಇಬ್ರು ಕೂಡ ರಾಜು ಹತ್ತಿರ ಹೋದ್ರು. ರಾಜು ಆ ನದಿಯನ್ನೇ ನೋಡ್ತಾ ಇದ್ದ.
ಏನಾಯ್ತಪ್ಪ ರಾಜು, ಯಾಕೆ ಆ ನದಿ ಕಡೆನೇ ನೋಡ್ತಾ ಇದ್ದೀಯಾ? ಏನ್ ನಡೀತು?
ನಾನು ಬಾಲಲ್ಲಿ ಆಟಾಡ್ತಾ ಇದ್ದೆ. ಬಾಲು ನೀರೊಳಗೆ ಬಿತ್ತು. ಅವಾಗ ನೀರೊಳಗಿಂದ ಒಂದು ಕೈ ಬಂದು ಬಾಲ್ನ ತಕೊಂಡೋಯ್ತು.
<laughs> ಏನೋ ಕತೆ ಹೇಳ್ತಿದ್ದೀಯಾ? ಏನೋ ಹೇಳ್ತೀಯಾ? ಕೈ ಮೇಲೆ ಬಂದು ನಿನ್ನ ಬಾಲ್ನ ತಗೊಂಡೋಗಿತ್ತಾ?
ಅಯ್ಯೋ, ಇದು ಕತೆ ಅಲ್ಲ ಅಜ್ಜಿ. ನಿಜವಾಗ್ಲೂ ನೀರೊಳಗಿಂದ ಒಂದು ಕೈ ಬಂದು ನನ್ನ ಬಾಲನ್ನು ತಗೊಂಡೋಗಿದ್ನ ನನ್ನ ಕಣ್ಣಾರೆ ನೋಡಿದೆ.
ಏನಪ್ಪ ಹೇಳ್ತಾ ಇದ್ದೀಯಾ? ನದಿ ಒಳಗಿಂದ ಕೈ ಬಂತಂತೆ, ಬಾಲ್ನ ಎತ್ಕೊಂಡೋಯ್ತಂತೆ. ಇದೆಲ್ಲ ನೀನ್ ಹೇಳೋದ್ ಸರಿನಾ?
ಹಾಗೆ ಅವ್ರು ಹೇಳಿದ್ರಿಂದ ರಾಜು ಸರಿ ಅಂತ ಆಟಾಡಕ್ಕೆ ಹೋದ. ಆದ್ರೆ ಅವನ ನೆನಪೆಲ್ಲ ಕೂಡ ಆ ಕೈಯಿನ ಮೇಲೇನೇ ಇತ್ತು. ಹೀಗಿರುವಾಗ ರಾತ್ರಿ ಸಮಯ ಆಯ್ತು. ಆದ್ರಿಂದ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು. ಪಾರ್ಕಲ್ಲಿ ಆವಾಗ ಯಾರೂ ಇಲ್ಲ. ಸರಿಯಾಗಿ ಅರ್ಧರಾತ್ರಿಯ ಸಮಯ ಒಂದು ದೆವ್ವ ಆ ನದಿಯೊಳಗಡೆಯಿಂದ ಹೊರಗಡೆ ಬಂತು. ಆ ದೆವ್ವದ ಹೆಸರು ವನಜ.
ನಾನು ಎಷ್ಟೋ ದಿನಗಳಿಂದ ಈ ನದಿಯಲ್ಲೇ ಇದ್ದೀನಿ. ಇದುವರೆಗೂ ಯಾರೂ ಕೂಡ ಈ ಕಡೆ ಬರ್ತಾನೆ ಇರಲಿಲ್ಲ. ಇವಾಗ ಈ ಪಾರ್ಕನ್ನು ನಿರ್ಮಾಣ ಮಾಡಿದ್ರಿಂದ ಎಲ್ಲರೂ ನದಿ ಹತ್ರ ಬರ್ತಿದ್ದಾರೆ. ಇದೇ ಸರಿಯಾದ ಸಮಯ. ಈ ಪಾರ್ಕ್ ಬಳಿ ಬರುವವರನ್ನು, ನನಗೆ ಇಷ್ಟ ಆದವರನ್ನು ಈ ನೀರಿನೊಳಗೆ ಕರ್ಕೊಂಡೋಗಿ ಕೊಂದಾಕ್ಬಿಡ್ತೀನಿ.
ಹಾಗಂತ ವನಜ ದೆವ್ವ ಯಾರಾದ್ರೂ ಒಬ್ಬಂಟಿಯಾಗಿ ಬಂದ್ರೆ ಅವರನ್ನ ಕೊಲ್ಬೇಕು ಅಂತ ನಿರ್ಧಾರ ಮಾಡಿತ್ತು. ಆಮೇಲೆ ದಡಕ್ಕೆ ಬಂದು ಹುಡುಕ್ತಾ ಇತ್ತು. ಎಲ್ಲೇ ಹುಡುಕಿದ್ರು ಯಾರೂ ಸಿಗ್ಲೇ ಇಲ್ಲ. ಯಾರೂ ಸಿಗ್ಲಿಲ್ಲ ಅನ್ನೋದ್ರಿಂದ ತುಂಬಾನೇ ನಿರಾಶೆಯಿಂದ ಪುನಃ ಆ ದೆವ್ವ ನದಿಯೊಳಗಡೆನೆ ಹೋಗ್ಬಿಡ್ತು.
ವನಜದೇವ ಯಾವಾಗ್ಲೂ ಆ ನದಿಯಲ್ಲೇ ಇರ್ತಾ ಇದ್ಲು. ಅವಳು ನದಿ ದಾಟಿ ಊರೊಳಗಡೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಆ ನದಿಯನ್ನು ದಾಟಿದ್ರೇನೆ ಮೊದ್ಲು ಬರೋದು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ. ಆ ದೇವಸ್ಥಾನನ ದಾಟಿ ಯಾವುದೇ ಕೆಟ್ಟ ಶಕ್ತಿಯಿಂದ ಊರೊಳಗಡೆ ಹೋಗಕ್ಕಾಗಲ್ಲ. ಹೀಗಿರುವಾಗ ಮರುದಿನ ಬೆಳಗ್ಗೆ ರಮಣ ಅನ್ನುವ ಒಬ್ಬ ವ್ಯಕ್ತಿ ದೇವಸ್ಥಾನಕ್ಕೆ ಹೋಗಿ ಮೊದಲು ದೇವಸ್ಥಾನನ ಕ್ಲೀನ್ ಮಾಡ್ದ. ಆಮೇಲೆ ಅವನು ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ದ. ಸರಿಯಾಗಿ ಆ ಸಮಯದಲ್ಲಿ ಪೂಜಾರಿ ಅಲ್ಲಿಗೆ ಬಂದ್ರು.
ಏನು ರಮಣ, ಇವತ್ತು ನನಗಿಂತ ಮೊದಲು ನೀನೇ ಬಂದಿದ್ಯಾ? ಎಲ್ಲ ಶುದ್ಧ ಮಾಡಿದ್ದೀಯಾ, ನಿನಗೆ ತುಂಬ ಧನ್ಯವಾದಗಳು. ನಾನು ಮಾಡಬೇಕಾದ ಕೆಲಸ ನೀನು ಮಾಡ್ತಾ ಇದ್ದೀಯಾ. ಇದರಲ್ಲಿ ಧನ್ಯವಾದ ಹೇಳಲಿಕ್ಕೆ ಏನಿದೆ ಪುರೋಹಿತರೆ? ನನಗೆ ವೆಂಕಟೇಶ್ವರ ಸ್ವಾಮಿ ಅಂದರೆ ತುಂಬ ಇಷ್ಟ. ಅಷ್ಟು ಕೂಡ ನಾನು ಸೇವೆ ಮಾಡಲ್ವಾ? ಅವರಿಗೆ ಸೇವೆ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ.
ಹಾಗೆ ರಮಣ ಪೂಜಾರಿಯ ಹತ್ತಿರ ಹೇಳ್ದ. ಆಮೇಲೆ ಪೂಜಾರಿ ಹೋಗಿ ಸ್ವಾಮಿಗೆ ಅಭಿಷೇಕ ಮಾಡಿದ್ರು. ಸ್ವಲ್ಪ ಸಮಯದಲ್ಲಿ ಪೂಜೆನೂ ಚೆನ್ನಾಗಿ ಮಾಡಿ ಮುಗ್ಸಿದ್ರು. ಪೂಜೆ ಎಲ್ಲಾನು ಮಾಡಿ ಮುಗ್ಸೋ ತನಕ ಕೂಡ ರಮಣ ದೇವಸ್ಥಾನದಲ್ಲೇ ಇದ್ದ. ಆಮೇಲೆ ಪ್ರಸಾದನ ತಿಂದು ಅವನು ಅಲ್ಲಿಂದ ಹೊರಟೋದ. ನದಿ ತೀರದಲ್ಲಿದ್ದ ಪಾರ್ಕ್ ಹೊರಗಡೆ ರಮಣ ಬಜ್ಜಿ ವ್ಯಾಪಾರ ಮಾಡ್ತಾ ಇದ್ದ.
ಬೇಗ ಮನೆಗೆ ಹೋಗಿ ಬಜ್ಜಿ ಮಾಡಬೇಕು. ಸಂಜೆ 5 ಗಂಟೆ ಆಗುವಾಗ ಪಾರ್ಕ್ ಹತ್ರ ಇರಬೇಕು.
ಹಾಗಂತ ಅಂದ್ಕೊಂಡು ರಮಣ ತಕ್ಷಣ ಅವನ ಮನೆಗೆ ಹೋಗಿ ಬಜ್ಜಿಗಳನ್ನ ತಯಾರಿ ಮಾಡ್ತಾ ಇದ್ದ. ಹೀಗೆ ಸಂಜೆ ಸಮಯನೂ ಆಯ್ತು. ಅವನ್ ತಯಾರು ಮಾಡಿದ ಬಜ್ಜಿಗಳನ್ನೆಲ್ಲ ಅವನ್ ಗಾಡೀಲಿ ಇಟ್ಕೊಂಡು ಅವನು ಪಾರ್ಕ್ ಹತ್ರ ಬಂದು ವ್ಯಾಪಾರ ಶುರು ಮಾಡ್ದ. ರಮಣ ಗಾಡಿ ಹತ್ತಿರ ಸುಮಾರು ಜನ ಬರ್ತಾ ಇದ್ರು, ದೊಡ್ಡವರು ಚಿಕ್ಕವರು ಎಲ್ರೂ ಬಜ್ಜಿ ತಗೊಳ್ಳೋದಕ್ಕೋಸ್ಕರ. ಆದ್ರೆ ರಾಜು ಮಾತ್ರ ಆ ದಿನಾನು ನದಿಯನ್ನೇ ನೋಡ್ತಿದ್ದ.
ನಿನ್ನೆ ಇದೇ ಸಮಯಕ್ಕೆ ನೀರೊಳಗಿಂದ ಕೈ ಬಂತು. ಇವತ್ತು ಕೂಡ ಖಂಡಿತವಾಗಿ ಆ ಕೈಗಳು ಮೇಲೆ ಬರ್ಬೋದು. ಹೇಗಾದರೂ ಆ ಕೈ ಮೇಲೆ ಬರುವಾಗ ಅಕ್ಕಪಕ್ಕ ಜನರಿಗೆ ಹೇಳಬೇಕು.
ಹಾಗಂತ ಅಂದ್ಕೊಂಡು ನದಿ ತೀರದಲ್ಲಿದ್ದ ಒಂದು ಮರದ ಹಿಂದ್ಗಡೆ ನಿಂತ್ಕೊಂಡು ರಾಜು ಕೈ ಹೊರಗಡೆ ಬರುತ್ತಾ ಅಂತ ನೋಡ್ತಾ ಇದ್ದ. ಹಾಗೇನೆ ರಾತ್ರಿ ಸಮಯನೂ ಆಯ್ತು. ಆದ್ರಿಂದ ಎಲ್ರೂ ಪಾರ್ಕಿಂದ ಮನೆಗೆ ಹೋದ್ರು.
ಏನು ಇವತ್ತು ಕೈ ಮೇಲೇನೆ ಬರಲಿಲ್ಲ? ನಾನು ನೋಡಿದೇನು ಭ್ರಮೆನಾ?
ಹಾಗಂತ ರಾಜು ಅಂದ್ಕೊಳ್ತಾ ಇದ್ದ. ಆವಾಗ ಮೆಲ್ಲೆ ನದಿಯಿಂದ ಒಂದ್ ಕೈ ಹೊರಗಡೆ ಬಂತು. ಆ ಕೈ ಜೊತೆ ವನಜ ದೆವ್ವನೂ ಹೊರಗಡೆ ಬಂತು. ಕತ್ಲಲ್ಲಿ ದೆವ್ವವನ್ನು ನೋಡಿದ ರಾಜು ಭಯದಲ್ಲಿ ಜೋರಾಗಿ ಕಿರ್ಚಾಡ್ತಾ ಇದ್ದ. ಆವಾಗ ಅವನು ಕಿರ್ಚುವ ಶಬ್ದ ಹೊರಗಡೆ ಇದ್ದ ರಮಣಗೆ ಕೇಳಿಸ್ತು.
ಯಾಕೆ ಹಾಗೆ ಕಿರ್ಚ್ತಾ ಇದ್ದೀಯಾ? ನೀನು ಎಷ್ಟು ಕಿರ್ಚಿದ್ರೂ ನಿನ್ನ ಕಾಪಾಡೋಕ್ಕೆ ಈ ನದಿ ಹತ್ರ ಒಬ್ರು ಕೂಡ ಬರಲ್ಲ, ಇಲ್ಲಿ ಯಾರೂ ಇಲ್ಲ.
ಹಾಗಂತ ಹೇಳಿ ಆ ದೆವ್ವ ತಕ್ಷಣ ರಾಜು ಹತ್ರ ಬಂದು ಅವನನ್ನ ಎಳ್ಕೊಂಡು ನೀರೊಳಗಡೆ ಹೋಯಿತು. ನೀರೊಳಗಡೆ ಹೋದ ತಕ್ಷಣ ಉಸಿರಾಡಕ್ಕಾಗದೆ ರಾಜು ಸತ್ತೋದ. ಹೀಗಿರುವಾಗ ಶಬ್ದ ಕೇಳಿ ರಮಣ ನದಿ ತೀರದ ಹತ್ತಿರ ಬಂದ.
ಇಲ್ಲಿ ಯಾರೂ ಕಾಣ್ತಾ ಇಲ್ಲ. ಯಾರೋ ಕಾಪಾಡಿ ಅಂತ ಕಿರ್ಚ್ತಾ ಇದ್ರು. ಕಿರ್ಚಿದವರು ಖಂಡಿತವಾಗಿ ಮಕ್ಕಳೇ ಆಗಿರಬೇಕು. ಯಾಕೆ ಅಂದರೆ ಆ ಧ್ವನಿ ಮಕ್ಕಳದೇ. ಏನು ನಡೀತಾ ಇದೆ?
ಹಾಗಂತ ಅನ್ಕೊಂಡು ರಮಣ ಎಲ್ಲ ಕಡೆನೂ ಹುಡುಕ್ತ. ಆದ್ರೆ ಅವನಿಗೆ ಯಾರೂ ಸಿಗ್ಲೇ ಇಲ್ಲ. ಮರುದಿನ ರಾಜುವಿನ ತಂದೆ ತಾಯಿ ಇಬ್ರು ಅವನನ್ನ ಊರಲ್ಲಿ ಹುಡುಕ್ತಾ ಇದ್ರು.
ಏನ್ ಸುಲೋಚನಾ, ನಿನ್ ಮಗ ಕಾಣ್ತಾ ಇಲ್ಲ ಅಂತ ಹುಡ್ಕಾಡ್ತಾ ಇದ್ದೀಯಾ? ನಾನ್ ಮೊನ್ನೆ ಕೂಡ ನೋಡ್ದೆ, ನದಿ ಹತ್ರನೇ ನಿಂತ್ಕೊಂಡಿದ್ದ. ಅವನು ಅಲ್ಲಿ ಬಿಟ್ರೆ ಎಲ್ಲೂ ಹೋಗಲ್ಲ. ಎಲ್ಲಿಗೋದ ಇವನು? ಏನೋ ಗೊತ್ತಿಲ್ಲ ಕಾಂತಮ್ಮನವರೇ, ಅವನ್ನ ಊರ್ ತುಂಬಾ ಹುಡ್ಕಾಡಿದೀವಿ, ಆದ್ರೆ ಅವನು ಎಲ್ಲೂ ಕಾಣ್ತಾ ಇಲ್ಲ. ನಮಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಹಾಗೆ ರಾಜುವಿನ ತಾಯಿ ಸುಲೋಚನಾ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು. ರಂಗಮ್ಮನಿಗೆ ಏನೋ ಅನುಮಾನ ಬಂತು. ಆ ದಿನ ಸಂಜೆ ಸಮಯ ಅವರು ಕೂಡ ನದಿ ತೀರದಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ರು.
ರಾಜೇಶ್ ಏನಾಗಿರ್ತಾನೆ? ಅವನು ಅವತ್ ಸಂಜೆ ಕೂಡ ಇಲ್ಲಿ ನದಿ ಹತ್ರ ತಾನೇ ನಿಂತು ನೋಡ್ತಾ ಇದ್ದ. ನದಿಯಿಂದ ಕೈ ಬಂತು ಅಂತ ಹೇಳ್ದ. ಯಾವುದು ಏನಾದ್ರೂ ಸರಿ, ನಾನು ಇಲ್ಲೇ ಇದ್ದು ನದಿಯಲ್ಲಿ ನನ್ನ ಕಣ್ಣಿಗೆ ಏನಾದ್ರೂ ಕಾಣ್ತದ ಅಂತ ನೋಡ್ತೀನಿ.
ಹಾಗಂತ ಅಂದ್ಕೊಂಡು ರಂಗಮ್ಮ ನದಿ ತೀರದಲ್ಲೇ ಕೂತ್ಕೊಂಡಿದ್ರು. ಸ್ವಲ್ಪ ಹೊತ್ತು ಆದ್ಮೇಲೆ ಎಲ್ರೂ ಪಾರ್ಕಿಂದ ಅವ್ರವ್ರ ಮನೆಗೆ ಹೋದ್ರು. ಆದ್ರೆ ರಂಗಮ್ಮ ಮಾತ್ರ ಇನ್ನು ನದಿ ತೀರದಲ್ಲೇ ಕೂತ್ಕೊಂಡಿದ್ರು. ಹೀಗಿರುವಾಗ ರಾತ್ರಿ ಸಮಯ ಆಗಿದ್ರಿಂದ ನದಿಯೊಳಗಡೆಯಿಂದ ವನಜಾದೇವ ಹೊರಗಡೆ ಬಂತು. ಭಯಂಕರವಾದ ದೆವ್ವವನ್ನು ನೋಡಿದ ರಂಗಮ್ಮ ತುಂಬಾನೇ ಹೆದರಿದ್ರು. ತಕ್ಷಣ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡಿದ್ರು.
<laughs> ನೀನೇನು ಸಣ್ಣ ಮಗು ಅಂತ ತಿಳ್ಕೊಂಡಿದ್ದೀಯಾ? ಇವತ್ತು ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನನಗೆ ಆಹಾರವಾಗಿ ನೀನೇ ಇರ್ತೀಯಾ. ಯಾರ್ ನೀನು? ಅಯ್ಯೋ ದೇವ್ರೇ, ನನ್ನ ಕಾಪಾಡಿ! ಈ ದೆವ್ವದ ಬಳಿಯಿಂದ ಯಾರಾದ್ರೂ ನನ್ನ ಕಾಪಾಡಿ!
ಹಾಗೆ ರಂಗಮ್ಮ ಕಿರ್ಚಾಡುವ ಶಬ್ದ ಹೊರಗಡೆ ಬಜ್ಜಿ ವ್ಯಾಪಾರ ಮಾಡ್ತಾ ಇದ್ದ ರಮಣನ ಕಿವಿಗೆ ಬಿತ್ತು. ತಕ್ಷಣ ರಮಣ ಅಲ್ಲಿಂದ ನದಿ ತೀರಕ್ಕೆ ಹೋದ. ಅಷ್ಟರಲ್ಲಿ ವನಜಾದೇವ ರಂಗಮ್ಮನನ್ನ ಎಳ್ಕೊಂಡು ನದಿಯೊಳಗಡೆ ಹೋಗ್ಬಿಡ್ತು.
ಇವಾಗ ಕೂಡ ಯಾರೋ ಕಾಪಾಡಿ ಅಂತ ಕರೆದ್ರು, ದೆವ್ವದಿಂದ ಕಾಪಾಡಿ ಅಂತ ಹೇಳಿದ್ರು. ಆದರೆ ಇಲ್ಲಿ ಬಂದು ನೋಡಿದ್ರೆ ಯಾರೂ ಕಾಣ್ತಾ ಇಲ್ಲ.
ರಮಣನಿಗೆ ಏನೂ ಅರ್ಥ ಆಗ್ಲಿಲ್ಲ. ಅವನು ಪುನಃ ವಾಪಸ್ ಅಲ್ಲಿಂದ ಮನೆಗೆ ಹೋದ. ಮರುದಿನ ಬೆಳಗ್ಗೆ ರಮಣ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನಡೆದಿದ್ದೆಲ್ಲವನ್ನು ಅವನು ಹೇಳ್ದ.
ನದಿ ಹತ್ರ 2 ದಿನದಿಂದ ಯಾರೋ ನನ್ನ ಕಾಪಾಡಿ ಅಂತ ಹೇಳ್ತಿದ್ದಾರೆ. ಆದರೆ ನಾನು ನದಿ ಹತ್ರ ಹೋಗುವಾಗ ಯಾರೂ ಕಾಣ್ತಾ ಇಲ್ಲ. ಸ್ವಾಮಿ, ಯಾರೋ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ. ಸ್ವಾಮಿ, ನೀವೇ ನಮ್ಮ ಊರಿನವ್ರನ್ನ ಕಾಪಾಡಬೇಕು.
ಹಾಗಂತ ರಮಣ ಸ್ವಾಮಿ ಹತ್ರ ಬೇಡ್ಕೊಂಡ. ಆ ದಿನ ರಮಣ ವ್ಯಾಪಾರ ಮಾಡದೆ ಅವನು ನದಿ ತೀರದಲ್ಲಿ ಕೂತ್ಕೊಂಡಿದ್ದ. ಹಾಗೆ ರಾತ್ರಿ ಸಮಯನೂ ಆಯ್ತು.
ಎಲ್ರೂ ಅಲ್ಲಿಂದ ಮನೆಗೆ ಹೋಗ್ಬಿಟ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ನದಿಯೊಳಗಡೆಯಿಂದ ವನಜಾದೇವ ಹೊರಗಡೆ ಬಂತು. ವನಜಾದೇವವನ್ನು ನೋಡಿದ ರಮಣ ತುಂಬಾನೂ ಆಶ್ಚರ್ಯಪಟ್ಟ.
ದಿನಕ್ಕೆ ಒಬ್ಬರಂತೆ ಆಹಾರವಾಗಿ ನಮ್ಗೆ ಸಿಗ್ಲಿಕ್ಕೆ ತಯಾರಾಗ್ತಿದ್ದಾರೆ. ಈ ಕೋರಿಕೆನ ನಾನ್ ಮಾತ್ರ ಯಾಕೆ ಬೇಡ ಅಂತ ಹೇಳ್ತೀನಿ? ಇವರನ್ನು ಕೊಂದು ತಿಂದು ನನ್ನ ಹಸಿವು ತೀರಿಸ್ಕೋತೀನಿ.
ಹಾಗಂತ ವನಜಾದೇವ ರಮಣ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವನನ್ನ ನದಿಯೊಳಗಡೆ ಎಳ್ಕೊಂಡು ಹೋಗೋ ಪ್ರಯತ್ನ ಮಾಡಿತು. ಆವಾಗ ರಮಣ ಸ್ವಾಮಿಯ ಹತ್ತಿರ ಬೇಡ್ಕೊಂಡ.
ಸ್ವಾಮಿ ವೆಂಕಟೇಶ್ವರ ಸ್ವಾಮಿ, ನನ್ನನ್ನು ಕಾಪಾಡಿ. ನಿಮ್ಮಿಂದ ಮಾತ್ರ ನನ್ನನ್ನು ಕಾಪಾಡಲಿಕ್ಕೆ ಸಾಧ್ಯ. ಈ ದುಷ್ಟಶಕ್ತಿಯಿಂದ ನನ್ನನ್ನು ಕಾಪಾಡಿ.
ಹಾಗಂತ ರಮಣ ಸ್ವಾಮಿಯ ಹತ್ತಿರ ಮನಸಾರೆ ಬೇಡ್ಕೊಂಡ. ತಕ್ಷಣ ವೆಂಕಟೇಶ್ವರ ಸ್ವಾಮಿ ನದಿ ತೀರದಲ್ಲಿ ಪ್ರತ್ಯಕ್ಷವಾದ್ರು.
ನನ್ನ ಭಕ್ತರ ತಂಟೆಗೆ ಬರಲಿಕ್ಕೆ ನಿನಗೆ ಎಷ್ಟು ಧೈರ್ಯ! ಇವಾಗಲೇ ನನ್ನ ವಿಷ್ಣು ಚಕ್ರದಿಂದ ನಿನ್ನ ಸಂಹಾರ ಮಾಡುತ್ತೇನೆ.
ಹಾಗಂತ ಹೇಳಿ ಸ್ವಾಮಿ ಅವರ ವಿಷ್ಣು ಚಕ್ರವನ್ನ ಬೀಸಿದ್ರು. ಆವಾಗ ಆ ವಿಷ್ಣು ಚಕ್ರ ವನಜಾದೇವದ ತಲೆಯನ್ನ ಕಡ್ದು ಕೆಳಗಡೆ ಹಾಕಿತು. ಕೆಳಗಡೆ ಬಿದ್ದ ವನಜಾದೇವ ಸ್ವಲ್ಪ ಸಮಯದಲ್ಲೇ ಅಲ್ಲೇ ಸುಟ್ಟು ಬೂದಿಯಾದ್ಲು.
ಸ್ವಾಮಿ, ನಿಮಗೆ ತುಂಬ ಧನ್ಯವಾದಗಳು. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನನ್ನು ಕಾಪಾಡಿದ್ದೀರಾ. ನೀವು ನನ್ನನ್ನು ಮಾತ್ರ ಅಲ್ಲ, ಈ ಊರಿನ ಜನರನ್ನು ಕೂಡ ಕಾಪಾಡಿದ್ದೀರಾ. ಇವಾಗಲೇ ಈ ವಿಷಯವನ್ನು ನಾನು ಊರಲ್ಲಿರುವ ಎಲ್ಲರಿಗೂ ತಿಳಿಯಪಡಿಸುತ್ತೇನೆ.
ಹಾಗಂತ ರಮಣ ಸ್ವಾಮಿಗೆ ಧನ್ಯವಾದ ತಿಳಿಸ್ದ. ಸ್ವಾಮಿ ತುಂಬಾನೇ ಸಂತೋಷದಿಂದ ಅವನನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ತಕ್ಷಣ ರಮಣ ಊರೊಳಗಡೆ ಹೋಗಿ ಎಲ್ಲರ ಹತ್ರನೂ ನಡೆದ ವಿಷಯನ ಹೇಳಿದ. ಎಲ್ರೂ ತುಂಬಾನೇ ಸಂತೋಷದಿಂದ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವ್ರಿಗೆ ಧನ್ಯವಾದನ ತಿಳಿಸಿದ್ರು.